ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊತೀನಿ. ಮಿಲೆಟ್ ಮನೆ ವಿಡಿಯೋ ನೋಡಿದ್ರಿ ಅಲ್ವಾ? ಅಲ್ಲಿ ಹೆಣ್ಮಕ್ಳು ಹೇಗೆ ಕೆಲಸ ಮಾಡ್ತಾ ಇದ್ದಾರೆ, ಹೇಗೆ ಅವ್ರ ಕಾರ್ಯ ನಡೆಸ್ತಾ ಇದ್ದಾರೆ, ಮತ್ತು ಗ್ರಾಮ್ ಎನ್ನುವ NGO ಸಂಸ್ಥೆ ಅವರಿಗೆ ಉದ್ಯಮ ನಡೆಸೋದಕ್ಕೆ ಹೇಗೆ ಅನುಕೂಲ ಮಾಡಿಕೊಟ್ಟಿದೆ, ಆ ಮಹಿಳೆಯರ ಬೆನ್ನಿಗೆ ನಿಂತು ಅವರಿಗೆ ಉದ್ಯಮವನ್ನು ನಡೆಸೋದಕ್ಕೆ ಹೇಗೆ ಸಹಾಯ ಮಾಡ್ತಾ ಇದ್ದಾರೆ ಅಂತ ಎಲ್ಲರನ್ನೂ ನೀವು ನೋಡಿದ್ರಿ ಅಲ್ವಾ? ಮಿಲೆಟ್ ಮನೆಯ ವಿಡಿಯೋ ನೋಡಿದ ತುಂಬ ಜನ ಕೆಲವರು ಫೋನ್ ಮಾಡಿದ್ರಿ ಹಾಗೂ ಕೆಲವರು ಕಮೆಂಟ್ ಮಾಡಿದ್ರಿ. ಈ ಉದ್ಯಮ ನಡೆಸೋದಕ್ಕೆ ನಮಗೂ ಇಂಟ್ರೆಸ್ಟ್ ಇದೆ, ನಾವು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ನಾವು ಗ್ರಾಮ ಸಂಸ್ಥೆಯವರನ್ನು ಸಂಪರ್ಕಿಸೋದು ಹೇಗೆ, ಅವರ ಫೋನ್ ನಂಬರ್ ಕೊಡ್ತೀರಾ, ಅದರ ಬಗ್ಗೆ ನಮಗೆ ಮಾಹಿತಿ ಕೊಡಿ ಅಂತ ಕೇಳಿದ್ರಿ. ಅದ್ರ ಬಗ್ಗೆ ಇವತ್ತು ಪ್ರಾಡಕ್ಟ್ ಸೂಪರ್ವೈಸರ್ ಆಗಿರುವಂಥ ಯೋಗೇಶ್ ಅವರಿಂದ ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ. ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೂ ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೆ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ ಬನ್ನಿ ವಿಡಿಯೋ ಶುರು ಮಾಡೋಣ. ನೀಲಮ್ಮ, ಸುಂದರಮ್ಮ ಸೇರಿದಂತೆ ಇನ್ನೂ 14 ಜನ ಮಹಿಳೆಯರೆಲ್ಲ ಬೆಳಗ್ಗೆ ಎದ್ದು ತಮ್ಮ ಮನೆ, ಸಂಸಾರ, ಮಕ್ಕಳು ಎಲ್ಲ ಜವಾಬ್ದಾರಿನ ಮುಗಿಸಿ ಬೆಳಗ್ಗೆ 10 ಗಂಟೆಗೆ ಇಲ್ಲಿಗೆ ಬಂದರೆ ಸಂಜೆ 6 ಗಂಟೆವರೆಗೂ ಶ್ರಮವಹಿಸಿ ದುಡಿತಾರೆ. CFTRIಯಿಂದ ತರಬೇತಿ ತಗೊಂಡಿರೋದ್ರಿಂದ ಪ್ರತಿಯೊಂದು ಮಿಷಿನ್ಗಳನ್ನು ಅವರೇ ಹ್ಯಾಂಡಲ್ ಮಾಡ್ತಾರೆ. ಹೆಚ್ಚಿನ ವಿದ್ಯಾಭ್ಯಾಸವನ್ನೇನು ಇವ್ರ್ಯಾರೂ ಪಡೆದಿಲ್ಲ, ಆದರೆ ಕೈ ಕೆಸರಾದರೆ ಬಾಯಿ ಮೊಸರು ಅನ್ನೋ ಹಾಗೆ ಶ್ರಮವಹಿಸಿ ದುಡಿಯೋದನ್ನು ಇವರೆಲ್ಲ ಕಲ್ತಿದ್ದಾರೆ.
ನಾವು ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 6.
ಸಾಯಂಕಾಲ 6 ಗಂಟೆ. ಹಾಂ,
ಮನೇಲಿ ಕೆಲಸ ಇದ್ದಾಗ ರಜೆ ಹಾಕತ್ತಾರೆ, ಅವ್ರ ಬದಲು ನಾವು ಮಾಡ್ತೀವಿ, ನಾವು ಒಂದೊಂದು ದಿವಸ ರಜೆ ಹಾಕತ್ತೀವಿ, ನಮ್ಮ ಬದಲು ಅವ್ರು ಮಾಡ್ತಾರೆ.
ಹಾಂ
ಆ ಥರ ಅಡ್ಜಸ್ಟ್ ಮಾಡ್ಕೋಯ್ತು.
ಹಾಂ ಹಾಂ. ಮೊದಲೇನು ಮಾಡ್ತಾಯಿದ್ರಿ ನೀವು ಇಲ್ಲಿ ಬರೋದಕ್ಕೆ ಮೊದಲು?
ನಾವು ಬರೋಕ್ಕೂ ಮೊದಲು ಮನೇಲಿ ಹೂ ಕಟ್ತಿದ್ದೋ, ಮನೇಲಿ ಇರ್ತಿದ್ದೋ, ಎಲ್ಲೂ ಹೋಗ್ತಿರ್ಲಿಲ್ಲ.
ಹಾಂ ಹಾಂ.
ಇಲ್ಲ,
ಮೊದಲಿಗಿಂತ ಈಗ ಜೀವನ ಪರವಾಗಿಲ್ವಾ?
ಈಗ ಪರವಾಗಿಲ್ಲ.
ಹಾಂ. ಮಕ್ಕಳು
ಮಗಳು ಮಗ ಒಬ್ಬ.
ಓದಿಸ್ತಾ ಇದ್ದೀರಾ?
ಹೌದು.
ಇದೇನು ಹುರಿತಾ ಇರೋದು?
ಅವಳು
ಅವಲು ಅಂದರೆ
ರಾಗಿ ಪಾಪ್ಕಾರ್ನ್ ಮಾಡಿರೋದು.
ಇದು ರಾಗಿನಾ?
ಇದು ಅವಳು ರಾಗಿ ಇಲ್ಲಿ ಮತ್ತೆ.
ಇದು ರಾಗಿ ಎಲ್ಲ ಅವನು ಇಲ್ಲಿ ರಾಗಿ ಪಾಪ್ಕಾರ್ನ್ ಮಾಡಿರೋದು ಅಲ್ಲಿ ಅಲ್ಲಿ ನೋಡಿ.
ಹಾಂ ಹಾಂ ಹಾಂ.
ರಾಗಿ ಹುರಿಯುವಾಗ ತಗೊಳ್ಳರಿ ಊಟ ತಗೊಂಡು ಎಲ್ಗ ಹಾಕತ್ತೆ.
ಅದು ಅದು ಹಾಂ ಹಾಂ. ಓ, ಇದು ಅವಲಕ್ಕಿನಾ?
ಇದು ಭತ್ತದ ಅವಲು.
ಅವಲಕ್ಕಿ. ಹಾಂ, ಭತ್ತದ ಅವಲು.
ಆಗ ಅಯ್ಯಪ್ಪನಿಗೆ ಹೋದ್ರು ಕೊಡ್ತೀರಲ್ಲ ಮಿಕ್ಸ್ ಮಾಡಿ.
ಹಾಂ ಹಾಂ. ಏನಕ್ಕೆ?
ಅಯ್ಯಪ್ಪನಿಗೆ ಹೋದಾಗ ಈಗಿನ ಪುರಿ ಕೊಡ್ತಿದ್ರು ಆಗ.
ಹಾಂ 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 ಹಾಂ
ಅವಲಕ್ಕಿನೂ ಈ ಅವಲನ್ನು ಕೊಡ್ತಿದ್ರು ಆಗ.
ಹಾಂ. ಈಗಲೂ ಕೊಡ್ತಾರೆ.
ಈಗ ಮಿಕ್ಸ್ ಮಾಡ್ಬಿಡ್ತಾರೆ ಪುರಿ ಒಳಗೆ.
ಹಾಂ ಹಾಂ.
ನನ್ನ ಹೆಸರು ಸಾವಿತ್ರಮ್ಮ.
ಹಾಂ.
ಸಾವಿತ್ರಮ್ಮ.
ಹೌದಾ? ಇದ್ದೀರಾ? ಮೊದಲೇನು ಮಾಡ್ತಾಯಿದ್ರಿ ನೀವು?
ಹೊಲ್ದ ಕೆಲಸ ಮಾಡ್ತೇವೆ ಮೇಡಮ್.
ಹೊಲ್ದ ಕೆಲಸ ಮಾಡ್ತಾಯಿದ್ರಾ? ಹಾಂ, ಯಾವಾಗಲೂ ಇರ್ತಾ ಇತ್ತಾ ವರ್ಷ ಪೂರ್ತಿ ಹೊಲ್ದ ಕೆಲಸ?
ಹೊಲ್ದ ಕೆಲಸ ಅಂದರೆ ಈಗ ಮಳೆಗಾಲದಲ್ಲಿ ಕೆಲಸ ಮಾಡೋದು, ಇನ್ನು ಮನೇಲಿ ಇರ್ತದೆ ಬೇಸಿಗೆ ಟೈಮು ಮೇಡಮ್.
6 ತಿಂಗಳು ಹೊಲ್ದ ಕೆಲಸ ಇರುತ್ತೆ, ಇನ್ನು 6 ತಿಂಗಳು ಈ
ಹಾಂ ಹಾಂ.
ಇಲ್ಲಿ ಸೇರ್ಕೊಂಡ್ಮೇಲೆ ಇಲ್ಲಿ ಮಾಡ್ತಿದ್ದೀವಿ ಈಗ ನಾವು ಕೆಲಸನ.
ಹೌದಾ? ಈಗ ಒಂದು ಸ್ವಲ್ಪ ನಿಮ್ಗೆ ಧೈರ್ಯ ಬಂದಿದೆ.
ಹಾಂ, ಧೈರ್ಯ ಬಂದಿದೆ, ಮಾಡ್ಬೇಕಂತ ಖುಷಿನೂ ಐತೆ ಮೇಡಮ್, ನಮ್ಗೆ ಮಾಡ್ತಿದ್ದೀವಿ.
ಹಾಂ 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 ಹಾಂ.
ಇವೆಲ್ಲ.
ನಿಮ್ಮ ಹೆಸರು?
ನನ್ನ ಹೆಸರು ನಮಸ್ಕಾರ ಅಂತ ಹೇಳು.
ನನ್ನ ಹೆಸರು ನೀಲಮ್ಮ ಅಂತ.
ಹಾಂ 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 ಹಾಂ
11ನೇ ತಿಂಗಳಿಗೆ 4 ವರ್ಷ ತುಂಬಿತು. ಈಗ 5 ವರ್ಷ ನಡೀತಾ ಇದೆ. ಮಾಡ್ತಾ ಇದ್ದೀವಿ. ರಾಗಿ ಮಾಲ್ಟು, ರಾಗಿ ಊರಿಟ್ಟು, ರಾಗಿ ಬಿಸ್ಕೆಟು, ರಾಗಿ ಶಿಶು ಪೋಷಣೆ ಮಕ್ಕಳಿಗೆ ಒನ್ನೂಟು ಅಂತ ಮುದ್ದೆ ಮಿಕ್ಸು, ಅದೇ ಇನ್ಸುಲೆಂಟ್ ರಾಗಿ ಮುದ್ದೆ ಸ್ಟೀಮ್ ಮಾಡೋದು ಮಾಡ್ತಾ ಇದ್ದೀವಿ.
ಹಾಂ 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 ಹಾಂ
11 ಪ್ರಾಡಕ್ಟ್ ಮಾಡ್ತೇವೆ. 5 ಥರ ಬಿಸ್ಕೆಟು ಇದೆಲ್ಲ ಮಾಡ್ತಾ ಇದ್ದೀವಿ ಮೇಡಮ್.
ಹಾಂ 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 ಹಾಂ
ನಾವೇ ಮಾಡ್ತಾ ಇರೋದು ಎಲ್ಲನೂ. ಒಂದು ಕೆಲಸ ಅಂತ ಆಗಿದೆ ಅಂತ ಖುಷಿ ಮೇಡಮ್.
ಹ್ಞೂ.
ಹಾಂ, ಈಗ ಹೊಲ್ದ ಕೆಲ್ಸಕ್ಕೆ ಹೋಗ್ತೀವಿ.
ಅದೇ ಅದೇ.
ಹೊಲ್ದ ಕೆಲಸನೇ ಬೇರೆ, ಇದೇ ಬೇರೆ ಮೇಡಮ್.
ಹಾಂ, ಇದೇ ಬೇರೆ
ಅಂದರೆ ಪ್ರಾಡಕ್ಟ್ ಓಡಲಿ, ನಮ್ದು ಇನ್ನೂ ಇನ್ನೂ ಹೆಚ್ಚು ಹೆಚ್ಚಿಗೆ ಮಾರಾಟ ಆದರೆ ಓನರ್ಗಳಾಗ್ತೀವಿ.
ಮಾಡೋದು. ಹಾಂ ಹಾಂ. ಅದೇ ಈಗ ನೀವೇ ಓನರ್ಗಳಾಗ್ತಿರಲ್ಲ ಇನ್ನೇನು.
ಅಂದರೆ ಚೆನ್ನಾಗಿ ಮಾರಾಟ ಆಗಬೇಕು.
ಹಾಂ ಹಾಂ ಹಾಂ.
ಪ್ರಾಡಕ್ಟ್ನ ಕ್ಲೀನಾಗೂ ಮಾಡ್ತಾಯಿದ್ದೀವಿ ನಾವು.
ಹ್ಞೂ ಹ್ಞೂ
ಯಾವುದೋ ಒಂದು ಬ್ಲೌಸ್ ಹಾಕೊಳ್ದಂಗೆ ಯಾವುದೂ ಮುಟ್ಟಲ್ಲ ಮೇಡಮ್.
ಹಾಂ ಹಾಂ
ಏನಾರು ಮಾಡುವಾಗ ರಾಗಿ, ಬರೀ ರಾಗಿ ಕಲಸುವಾಗ್ಲಾದ್ರೂ ಅಷ್ಟೇ, ನಾವು ಏನು ನಾವು ಬ್ಲೌಸ್ ಹಾಕೊಳ್ದೇನೆ ಮುಟ್ಟಕ್ಕಿಲ್ಲ ಮೇಡಮ್.
ಹಾಂ ಹಾಂ ಹ್ಞೂ. ನಿಮ್ಗೆ ಅವ್ರು ಸಪೋರ್ಟಾಗಿದ್ದಾರಲ್ಲ.
ನಮ್ಮ ಪ್ರಾಡಕ್ಟ್ ಅಷ್ಟೇ ಕ್ಲೀನ್. ನಾವು CFTRಗೆ ನಾವು ತಿಂಗಳು ಕಳಿಸ್ತಾ ಇರ್ತೀವಿ ಮೇಡಮ್.
ಹಾಂ ಹಾಂ ಹಾಂ
ನಾವು ಲ್ಯಾಬ್ಗೆ ಕಳಿಸ್ತಾ ಇರ್ತೀವಿ ಮೇಡಮ್.
ಹಾಂ ಹಾಂ
ಮೇಡಮ್, ನಾವು ನಮ್ಮ ಕೈಲೂ ನಾವು ಈಗ ಮಾರಾಟ ಹೋಗ್ತೀವಿ, ನಮ್ಮ ಹತ್ರನೇ ದುಡ್ಡಿರ್ತದೆ. ನಾವೇ ಹೋಗಿ ಬ್ಯಾಂಕ್ಗೆ ಇದು ಬರ್ಕೊಡ್ತಾರೆ, ಚಾನಲ್ ಬರ್ಕೊಡ್ತಾರೆ.
ಹ್ಞೂ ಹ್ಞೂ
ನಾವು ಏನು ಮಾರಾಟ ಮಾಡಿರ್ತೀವಿ ಅದನ್ನ ನಾವು ಯಾರು ಸರಿ ಒಬ್ಬರು ಬ್ಯಾಂಕ್ ಹಾಕ್ಬಿಟ್ಟು ಬರ್ತೀವಿ.
ಹ್ಞೂ ಹ್ಞೂ ಹಾಂ ಹಾಂ
ಹಾಂ,
ಅವ್ರು
ಹಾಂ
ಎಲ್ಲ ಬರ್ಕೊಡ್ತಾರೆ, ನಾವೇ ಹಾಕ್ಬಿಟ್ಟು ಬರೋದು ಮೇಡಮ್.
ಬರ್ಕೊಡ್ತಾರೆ, ನಾವು
ಹಾಂ ಹಾಂ
ಇಷ್ಟು ದುಡ್ಡು ಬಂದಿದೆ, ಖರ್ಚಿಗೆ ನಾವೇ ತೊಗೊಡ್ಬೇಕು ಮೇಡಮ್.
ಹಾಂ ಹಾಂ
ಕರ್ನಾಟಕ ಸರ್ಕಾರದಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕಡೆಯಿಂದ ಇವರಿಗೆ ಮೈಸೂರು ವಸ್ತು ಪ್ರದರ್ಶನದಲ್ಲಿ ಸ್ಟಾಲ್ ಸಿಕ್ಕಿದೆ.
ಹಾಂ ಹಾಂ
ಅದನ್ನ ನಾವು ಉಪಯೋಗಿಸ್ಕೊಳ್ತಾ ಇದ್ದೀವಿ. ಆಲ್ರೆಡಿ 2-2.5 ತಿಂಗಳಿಂದ ಇಲ್ಲಿನ ಇಬ್ಬರು ಮಹಿಳೆಯರು ಹೋಗಿ ವಾರ ವಾರ ಚೇಂಜ್ ಆಗ್ತಾ ಇರ್ತಾರೆ.
ಹಾಂ
ಅವ್ರನ್ನ ಕಳಿಸಿ ಅವರೇ ಅವರ ಪ್ರಾಡಕ್ಟ್ಗಳ ಬಗ್ಗೆ ಮಾರ್ಕೆಟಿಂಗ್ ಹೇಳಿ ಮತ್ತೆ ವ್ಯಾಪಾರ ಮಾಡಿಕೊಂಡು ಸ್ಯಾಂಪಲಿಂಗ್ ಕೊಟ್ಟು ಮತ್ತೆ ವ್ಯಾಪಾರ ಮಾಡಿಕೊಂಡು ಅವರೇ ಬರ್ತಾ ಇದ್ದಾರೆ ಮೇಡಮ್.
ಹಾಂ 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 ಹಾಂ. ಅಂದರೆ
ಇದು 3 ತಿಂಗಳ ತನಕ ಇದು ಮಾಡೋದ್ರಿಂದ ಅವರಿಗೆ ಮಿನಿಮಮ್ ಒಂದು 2ರಿಂದ 3 ಲಕ್ಷ, 1-1.5 ಲಕ್ಷದಷ್ಟು ಅಮೌಂಟು ಸೇವ್ ಆಗ್ತಾ ಇದೆ ಮೇಡಮ್.
ಹಾಂ ಹಾಂ ಹಾಂ
ವ್ಯಾಪಾರ ಮಾಡ್ತಾ ಇದ್ದಾರೆ, 1.5-2 ಲಕ್ಷದಷ್ಟು ಬಿಸ್ನೆಸ್ ಮಾಡ್ತಾ ಇದ್ದಾರೆ ಮೇಡಮ್.
ಹಾಂ ಹಾಂ
ಈಗ ನಮ್ಮ ಮಾರ್ಟ್ ತುಂಬಾ ಡಿಮ್ಯಾಂಡೇಬಲ್ ಆಗಿ ಓಡ್ತಾ ಇದೆ ಮೇಡಮ್.
ಹಾಂ ಹಾಂ. ಇವಾಗ ಬೇಕು ಅನ್ನೋರ್ಗೆ ಅಲ್ಲೂ ಸಿಗುತ್ತೆ.
ಅಲ್ಲೂ ಸಿಗುತ್ತೆ ಮೇಡಮ್, ಮತ್ತೆ ಮೈಸೂರಿನ ಎಲ್ಲ ಮಾರ್ಕೆಟಿಂಗ್ಗಳಲ್ಲಿ ಸಿಗುತ್ತೆ.
ಹಾಂ
ಮತ್ತೆ ನಮ್ಮ ಕಾಂಟ್ಯಾಕ್ಟ್ ನಂಬರಿಂದ ಅಮೆಝಾನ್, ಫ್ಲಿಪ್ಕಾರ್ಟ್ ಪ್ರತಿಯೊಂದು ಇದರಲ್ಲೂ ನಮ್ಮದು ಸಿಗ್ತಾ ಇದೆ madam.
ಹಾಂ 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 ಹಾಂ. Okay okay sir.
ಈಗ ನಾವು ಐಟಮ್ಗಳು ತರಬೇಕು, ಆವಾಗ ನಮಗೆ ಚೆಕ್ ಹಾಕ್ಕೊಡ್ತಾರೆ, ನಾವು ತರ್ತೀವಿ.
ಹಾಂ ಹಾಂ.
ಖುಷಿ ಖುಷಿಯಾಗಿ ಮಾತಾಡಿಕೊಂಡು ಕೆಲಸ ಮಾಡ್ತಾ ಇದ್ದ ಎಲ್ಲರೂ ತಮ್ಮ ತಮ್ಮ ಜೀವನದ ಕಥೆ ವ್ಯಥೆಗಳನ್ನು ತೆರೆದಿಟ್ಟರು. ತಮ್ಮ ತಮ್ಮ ಬದುಕಿನ ಬಂಡಿಗಳನ್ನು ಎಳೆಯೋದಕ್ಕೆ ತಾವೂ ಕೈ ಜೋಡಿಸಿರೋದಕ್ಕೆ ಅವರಲ್ಲಿ ಹೆಮ್ಮೆ ಇತ್ತು.
ಮೇಡಮ್, ಹೆಣ್ಣು ಅಂದರೆ ಯಾರು ಕುತ್ಕೊಳ್ಳಲ್ಲ ಮೇಡಮ್. ಹೆಣ್ಣು ಅಂದರೆ ಎಲ್ಲ ದುಡಿದು ನಾವು ಒಂದು 4 ಕಾಸಾರು ಸಂಪಾದನೆ ಮಾಡ್ಬೇಕಂತ ಮಾಡ್ತಾ ಇರ್ತಾರೆ ಮೇಡಮ್.
ಹ್ಞೂ ಹ್ಞೂ
ಸಂಪಾದನೆ ಈಗ 4 ಕೈ ತಿನ್ನುವಾಗ ಒಬ್ಬರು ತಂದರೆ 4 ಬಾಯಿಗೂ ಎಟ್ಕಲ್ಲ ಮೇಡಮ್.
ಹ್ಞೂ ಆಗಲ್ಲ.
ಅದು 4 ಜನ 4ರಲ್ಲಿ 3 ಆಳಾರು ಸಂಪಾದನೆ ಮಾಡಿದ್ರೆ ಸ್ವಲ್ಪ ಇದು ಮಾಡ್ಬೋದು.
ಹ್ಞೂ ಹ್ಞೂ ಹೌದೌದು.
4 ಜನನೂ ತಿಂದರೆ ಅದು ಎದುರ್ತದೆ ಮೇಡಮ್.
ಹ್ಞೂ
ಒಂದಕ್ಕಾದ್ರೂ ಒಂದಕ್ಕೆ ಎಟ್ಕಿಕ್ಕಿಲ್ಲ. ಎಲ್ಲ ಹೆಣ್ಮಕ್ಳು ಏನಿಲ್ಲ, ಎಲ್ಲರೂ ಧೈರ್ಯವಾಗಿ ಈಗೇನು ಬೇಕಾದಷ್ಟಿದೆ ಮೇಡಮ್ ದುಡಿಯೋಕ್ಕೆ.
ಹ್ಞೂ
ಫಸ್ಟ್ ಒಂದು ಗಾರ್ಮೆಂಟ್ಸ್ ಇದೆ, ಏನಾದ್ರು ಇದೆ, ಒಂದು ಟೈಲರಿಂಗ್ ಮಾಡ್ಬೋದು, ಒಂದು ಬ್ಯಾಗ್ ಎಣ್ಕೊಂಡು ಜೀವನ ಮಾಡ್ಬೋದು.
ಹ್ಞೂ ಅವರು ತಯಾರಿಸುವಂಥ ಪ್ರಾಡಕ್ಟ್ಗಳನ್ನು ಸ್ಥಳೀಯವಾಗಿ ಸೇಲ್ ಮಾಡೋಕ್ಕೆ ಅಂತಂದ್ಬಿಟ್ಟು ಅಲ್ಲೇ ಒಂದು ಮಳಿಗೆ ಮಾಡ್ಕೊಂಡಿದ್ದಾರೆ. ಆ ಮಳಿಗೆನಲ್ಲಿ ಮಿಲೆಟ್ ಮನೆಯಲ್ಲಿ ಏನು ಪ್ರಾಡಕ್ಟ್ ತಯಾರಾಗುತ್ತೆ ಪ್ರತಿಯೊಂದು ಅಲ್ಲಿ ಸಿಗುತ್ತೆ. ಸ್ಥಳೀಯವಾಗಿ ಸಿಗುವ ಉನ್ನತ ಧಾನ್ಯಗಳನ್ನು ಬಳಸ್ಕೊಂಡು ಅದನ್ನು ಪ್ರಾಡಕ್ಟಾಗಿ ತಯಾರಿಸಿ ಆತ್ಮನಿರ್ಭರ ಭಾರತ ರಚನೆಗೆ ಒಂದು ಕೊಡುಗೆ ಕೊಡ್ತಾ ಇದ್ದೀವಿ ಅಂತ ಅವರು ಇಲ್ಲಿ ಹೇಳಿದ್ದಾರೆ. ಐದು ವೆರೈಟಿ ಬಿಸ್ಕೆಟ್ಸ್ ಅಂಥವರು.
ಬಿಸ್ಕೆಟ್ಸ್ಗಳು. ಹೌದು ಮೇಡಮ್, ಎಲ್ಲ ಆರ್ಗ್ಯಾನಿಕ್ ಬೆಲ್ಲ ಯೂಸ್ ಮಾಡಿ ಮಾಡಿರುವಂಥ ಬಿಸ್ಕೆಟ್.
ಹಾಂ
ಶುಗರ್ ಇರೋರಿಗೆ ಸ್ಪೆಷಲ್ ಆಗಿ ಸ್ಪೈಸಿ ಬಿಸ್ಕೆಟ್ ಮಾಡ್ತಾ ಇದ್ದೀವಿ.
ಹಾಂ
ಅದಕ್ಕೆ ಯಾವುದೇ ರೀತಿ ಶುಗರ್ ಆ್ಯಡ್ ಆಗಿರಲ್ಲ. ನೀವು ಈಸಿಯಾಗಿ ಆರಾಮ್ಸೆ ತಿನ್ಬೋದು ಮೇಡಮ್.
ಹಾಂ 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 ಹ್ಞೂ ಓಕೆ ಓಕೆ.
ಸ್ಪೈಸಿ ಬಿಸ್ಕೆಟ್ ಅದು ಹೆವಿ ಡಿಮ್ಯಾಂಡಬಲ್ ಆಗಿ ಓಡ್ತಾ ಇದೆ ಈಗ ಆಲ್ರೆಡಿ.
ಹಾಂ ಹಾಂ
ನಮ್ಮ ಮೈಸೂರಲ್ಲಿ ಮೋಹನ್ ಭಂಡಾರ್ ಮತ್ತೆ ಸೂಪರ್ ಮಾರ್ಕೆಟ್ಗಳು, ಲಾಯಲ್ ವರ್ಲ್ಡ್ ಮತ್ತೆ ಎಲ್ಲ ಆರ್ಗ್ಯಾನಿಕ್ ಶಾಪ್ಗಳು ಮತ್ತೆ ಆಲ್ ರಿಲಯನ್ಸ್ ಈ ಥರ ಎಲ್ಲ ಕಂಪ್ನಿಗಳಿಗೂ ಪ್ಲೇಸ್ಮೆಂಟ್ ಮಾಡಿದ್ದೀವಿ ಮೇಡಮ್.
ಹಾಂ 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 ಹಾಂ
ಅಲ್ಲಿ ಸಿಗ್ತಾ ಇದೆ. ಮತ್ತೆ ನಮ್ಮ ಮಾರ್ಕೆಟಿಂಗ್ನವ್ರದ್ದು ಎನಿ ಟೈಮ್ ಇರ್ತಾರೆ. ಅವರು ಏನಾದ್ರು ನಿಮಗೆ ಲಾರ್ಜ್ ಪ್ರಮಾಣದಲ್ಲಿ ಮಾರ್ಕೆಟಿಂಗ್ ಮಾಡೋಕ್ಕೆ ಬೇಕು ನಿಮ್ಮ ಸ್ಟಾಲ್ಗಳಿಗೆ ಅಂತ ಹೇಳಿದ್ರು, ಶ್ರೀಧರ್ ಅಂದ್ಬಿಟ್ಟು ಒಬ್ಬರು ಮೈಸೂರು ಮಾರ್ಕೆಟಿಂಗ್ಗೆ ಇದು ಮಾಡಿದ್ದೀವಿ.
ಹಾಂ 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 ಹಾಂ
ಅವ್ರ ನಂಬರು ಇರುತ್ತೆ, ಅವ್ರನ್ನ ನಮ್ಮ ಇದರಲ್ಲಿ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ಅವ್ರಿಗೆ ಹೇಳಿದ್ರೆ ಅವರು ಡೆಲಿವರಿನೂ ಕೊಡ್ತಾರೆ ಮೇಡಮ್.
ಹಾಂ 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 ಇದು
ಆ ಥರ ಮಾಡ್ತಾ ಇದ್ದೀವಿ. ಬೆಂಗಳೂರಲ್ಲಿ ರೂರಲ್ ಗುಡ್ ಅಂದ್ಬಿಟ್ಟು ರಾಜ್ ಕಿರಣ್ ಅನ್ನೋರು ಈ ಪ್ರಾಜೆಕ್ಟ್ಗಳನ್ನ ಮಾಡ್ತಾ ಇದ್ದಾರೆ.
ಹಾಂ ಹಾಂ ಅಂದರೆ ಸೇಲ್ ಮಾಡೋರಿಗೆ ನೀವು?
ಹೌದು ಮೇಡಮ್, ಕೊಡ್ತಾ ಇದ್ದೀವಿ, ಡಿಸ್ಟ್ರಿಬ್ಯೂಟರ್ ಕೊಡ್ತಾ ಇದ್ದೀವಿ.
ಹಾಂ ಹಾಂ ಸರಿ ಸರಿ.
ಮತ್ತು ನಮ್ದು ನಿಮ್ಗೆ ಏನಾದ್ರು ಮೈಸೂರು ಬೆಂಗಳೂರು ದಾರಿಲಿ ಹೋಗ್ಬೇಕಾದ್ರೆ ಡೈರೆಕ್ಟಾಗಿ ಪರ್ಚೇಸ್ ಮಾಡ್ಬೇಕಂದ್ರೆ ನಮ್ದು ಇದು ಹೊರಗಡೆ ಔಟ್ಲೆಟ್ ಇದೆ, ಅಲ್ಲೂ ಎನಿ ಟೈಮ್ ಓಪನ್ ಇರುತ್ತೆ, ಬಂದು ಪರ್ಚೇಸ್ ಮಾಡ್ತೀವಿ ಮೇಡಮ್.
ಹಾಂ ಹಾಂ ಹಾಂ
ಇದು ಹುಣಸೂರು to Mysuru to Mangalore highway, Mysuru to Mangalore highway.
ಹಾಂ
ಇದು ಹುಣಸೂರು ಹತ್ರ ಬಿಳಿಕೆರೆ ಅನ್ನೋ ಈ ಪ್ಲೇಸಲ್ಲಿ ಗದ್ಗೆ ರೋಡಲ್ಲಿ ಈ ಯೂನಿಟ್ನ ಓಪನ್ ಮಾಡಿದ್ದೀವಿ ಮೇಡಮ್.
ಹಾಂ
ಅಂದರೆ ನಮ್ಮ ಇದನ್ನ ಫಲಕಗಳಲ್ಲಿ ಅಲ್ಲಿ ಹಾಕಿದ್ದೀವಿ, ಬೋರ್ಡ್ ಹಾಕಿದ್ದೀವಿ, ಮಿಲೆಟ್ಸ್ ಮನೆ ಅಂತ.
ಹಾಂ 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 ನೋಡಿದೆ.
ನೀವು ಬರೋ ದಾರಿಲಿ ನೋಡ್ಕೊಂಡ್ ಬರ್ಬೋದು. ಬರ್ಬೇಕಾದ್ರೆ ಮೈಸೂರಿಂದ ಬರ್ಬೇಕಾದ್ರೆ ರೈಟ್ ಸೈಡಲ್ಲಿ, ಲೆಫ್ಟ್ ಸೈಡಲ್ಲಿ ನಿಮಗೆ ಬೋರ್ಡ್ಗಳನ್ನ ಹಾಕಿರ್ತೀವಿ.
ಹಾಂ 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 ಆ್ಯಪ್ಗಳಲ್ಲಿ
ಹೇಗೆ ಬರಬೇಕು ಡೈರೆಕ್ಷನ್ ಕ್ಲೀನಾಗಿ ಕೊಟ್ಟಿರ್ತೀವಿ, ಹಾಗೆ ಬರ್ಬೋದು. ಹೌದು ಮೇಡಮ್, ಎಲ್ಲ ಆರ್ಗ್ಯಾನಿಕ್ ಶಾಪ್ಗಳಲ್ಲಿ ಸಿಗ್ತಾ ಇದೆ, ಸೂಪರ್ ಮಾರ್ಕೆಟ್ಗಳಲ್ಲಿ ಸಿಗ್ತಾ ಇದೆ, ಮತ್ತೆ ದೊಡ್ಡ ದೊಡ್ಡ IT ಕಂಪನಿಗಳಲ್ಲೂ ವಿಪ್ರೋ ಅಂತ ಅದರಲ್ಲಿರುವಂಥ ಟೆಂಡರ್ ಬಾಲ್ಸ್ ಮತ್ತೆ ಇರುವಂಥ ಸ್ಟಾಲ್ಗಳಲ್ಲಿ ಇದು ಐಟಮ್ಗಳು ಈಗ ಆಲ್ರೆಡಿ ಸೇಲ್ ಆಗ್ತಾ ಇದೆ.
ಹಾಂ ಹ್ಞೂ ಏನು?
ಪ್ರತಿಯೊಂದು ಐಟಮ್ ವಿ ಮಿಲ್ ಅನ್ನೋ ಬ್ರ್ಯಾಂಡಿಂದ ನಿಮಗೆ ಸಿಗುತ್ತೆ.
ಮತ್ತೆ ಇನ್ನೊಂದು ಏನು ವಿಶೇಷ ಅಂತ ಹೇಳಿದ್ರೆ, ಪ್ರತಿಯೊಬ್ಬರು ಇದರಲ್ಲಿ ಓನರ್ ಆಗಿರ್ತಾರೆ, ಯಾವುದೇ ರೀತಿ ವರ್ಕರ್ ಆಗಿಲ್ಲ. ಓನರ್ ಕಮ್ ಅವರ ಕೆಲಸಗಳನ್ನು ಅವ್ರು ಮಾಡ್ಕೊಂಡು ಅವರೇ ಓನರ್ ಆಗಿರ್ತಾರೆ.
ಹಾಂ
14 ಜನಕ್ಕೂ ಪಾಲ್ಗಾರಿಕಾ ಪಾರ್ಟ್ನರ್ಶಿಪ್ ಫಾರ್ಮ್ ಮಾಡಿದ್ದೀವಿ ನಾವು.
ಹಾಂ ಅಂದರೆ ಇಲ್ಲಿ
ಪಾರ್ಟ್ನರ್ಶಿಪ್ ಫಾರ್ಮ್ ಮಾಡಿ ಇವ್ರನ್ನ ಆ ಒಂದು 3 ಇಯರ್ಸ್ ತನಕ ನಾವು ಇವ್ರಿಗೆ ಬ್ಯಾಕಪ್ ಆಗಿ ಮಾರ್ಕೆಟಿಂಗ್ ಮಾಡಿ ಒಂದು ಲೆವೆಲ್ಗೆ ತಂದ ಮೇಲೆ ನಾವು ಇವರನ್ನು ಸ್ವತಂತ್ರ ಅವರೇ ಓನ್ ಆಗಿ ಮಾಡ್ಕೊಂಡು ಹೋಗೋ ಲೆವೆಲ್ಗೆ ತಂದು ನಾವು ಬಿಟ್ಬಿಡ್ತೀವಿ ಮೇಡಮ್.
ಹಾಂ ಹಾಗಿದ್ರೆ ಈ ಸಂಸ್ಥೆಯನ್ನು ಅವ್ರ ಮುಂದೆ ನಡ್ಸ್ಕೊಂಡು ಅವರೇನಾದರೂ ಹಣ ಹಾಕಿ ಈಗ ಮಾಡಿದ್ದಾರೆ.
ಅವ್ರದ್ದೇ ಮೇಡಮ್. ಯಾವುದೇ ರೀತಿ ಇವರ 1 ರೂಪಾಯಿ ನಾವು ಹಣವನ್ನು ಇವರ ಹತ್ರ ನಾವು ಇದು ಮಾಡಿರೋದಿಲ್ಲ.
ಹಾಂ
ಇವ್ರ ಪಾಲ್ಗಾರಕ್ಕೆ ಅಂದ್ರೆ ಮತ್ತೆ 14 ಜನಕ್ಕೆ ನಾವೇನು CSR activities ಮುಖಾಂತರ ಅಮೌಂಟನ್ನು ಕಲೆಕ್ಟ್ ಮಾಡಿರ್ತೀವಿ. ಮ್ಯಾಕ್ಸಿಮಮ್ ಒಂದು 80 ಲಕ್ಷ ತನಕ ನಾವು ಮಿಷಿನರಿಗಳು ಮತ್ತೆ ಅವರಿಗೆ ಬೇಕಾಗುವಂಥ ಪ್ರಾಡಕ್ಟ್ಗಳದ್ದು ಇದು ಎಲ್ಲ ನಾವು ಖರೀದಿ ಮಾಡಿರ್ತೀವಿ ಪ್ರತಿಯೊಂದನ್ನು.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಪ್ಯಾಕಿಂಗು, ಮಾರ್ಕೆಟಿಂಗು ಎಲ್ಲವನ್ನು ನಾವೇ ನೋಡ್ಕೊಳ್ತಾ ಇರ್ತೀವಿ.
ಹ್ಞೂ ಹಾಂ ಮಾರ್ಕೆಟಿಂಗು ನಿಮ್ಮದ್ರಲ್ಲಿ.
ಮತ್ತೆ ಎಲ್ಲ ನಾವೇ ನೋಡಿಸ್ತಾ ಇದ್ದೀವಿ.
ಇವ್ರು ಬರೀ ಪ್ರಾಡಕ್ಟ್ ತಯಾರು ಮಾಡೋದಷ್ಟೇ.
ರೂರಲ್ ಗುಡ್ ಹೌದು, ಇವ್ರು ತಯಾರು ಮಾಡಿಕೊಟ್ಟದನ್ನು ನಾವು ಮಾರ್ಕೆಟಿಂಗು ನಾವೇ ಹುಡುಕಿ ನಾವು ಇದು ಮಾಡಿ
ಹ್ಞೂ ಅಲ್ಲ, ನಿಮ್ಮ ಸೇವೆ ಬೇರೆ ಕಡೆ ಈ ನಗರಗಳಲ್ಲಿರುವಂಥ ಹೆಣ್ಮಕ್ಳು.
ಮೇಡಮ್. ನಮ್ಮದು ಮೇಡಮ್ ಈಗ ಸದ್ಯಕ್ಕೆ ನಮ್ಮ ಪ್ರಾಜೆಕ್ಟ್ ಹೇಗೆ ಬರುತ್ತೆ ಅಂದರೆ ರಿಸರ್ಚ್ ಮಾಡ್ತೀವಿ ಮೇಡಮ್.
ಹ್ಞೂ
ಎಲ್ಲಿ ನಮ್ಮ ಈ ಫಂಡು ಉಪಯೋಗವಾಗುತ್ತೆ ಮತ್ತು ಯಾವ ರೀತಿ ಈ ಜಾಗಗಳು ಮತ್ತು ಅಲ್ಲಿ ಸಹ ಮೂಲಭೂತ ಸೌಕರ್ಯಗಳು ಎಲ್ಲ ಸಿಗುತ್ತಾ ಅಂತ ನೋಡ್ಕೊಂಡು ನಾವು ಪ್ರಾಜೆಕ್ಟ್ಗಳನ್ನ ಮಾಡ್ತೀವಿ.
ಹಾಂ ಹ್ಞೂ ಯಾಕೆಂದರೆ ನಗರದಲ್ಲಿರೋ ಹೆಣ್ಮಕ್ಳು ಎಷ್ಟೋ ಜನ ಮನೇಲೇ ಇರ್ತಾರೆ, ತುಂಬ ಆ್ಯಕ್ಟಿವ್ ಆಗಿರ್ತಾರೆ, ಏನಾದರೂ ಮಾಡಬೇಕು ಅಂತ.
ಹೌದು ಮೇಡಮ್, ಬಟ್ ಆ್ಯಕ್ಟಿವ್ ಆಗಿರ್ತಾರೆ, ಬಟ್
ಹ್ಞೂ ಅಲ್ಲ, ತುಂಬ ಒಳ್ಳೆ ಯೋಜನೆ ಸರ್ ಇದು.
ಆ ಥರ. ಹೌದು ಮೇಡಮ್, ಅಂದರೆ ಸರಿ ಮೇಡಮ್.
ಹೆಣ್ಮಕ್ಳಿಗೆ. ಮತ್ತು ಇಲ್ಲಿ ಏನಾದರೂ ಪುನಃ ಹೆಣ್ಮಕ್ಳಿಗೆ ಕೆಲಸ ಏನಾದರೂ, ಯಾಕೆಂದರೆ ಇವಾಗ ಇದನ್ನು ನೋಡೋ ವಿಡಿಯೋ ನೋಡೋ ಅಂಥ ಹೆಣ್ಮಕ್ಳು.
ಮೇಡಮ್ ನಮ್ದೀಗೇನು ಹೌದು ಮೇಡಮ್, ಈಗ ನಮ್ಮದು ಏನು ಇದಿದೆ ಅಂತೇಳಿ ಗ್ರಾಮ ಸಂಸ್ಥೆದು ಈಗ ಬಿಸ್ಕೆಟ್ ನಾನು ಹೇಳಿದ್ನಲ್ಲ ಪ್ರೊಡಕ್ಷನ್ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಆ ಲೆವೆಲ್ಗೆ ಬಂದಿದೆ. ಬಟ್ ಈಗ ನೆಕ್ಸ್ಟ್ ಅವರು ಈಗ ಒಂದೊಂದು ಹಳ್ಳಿ ಅಕ್ಕಪಕ್ಕದ ಹಳ್ಳಿಗಳಿಗೂ ಯೂಸ್ ಆಗೋ ಥರ ಈಗ ಒಂದು ಕಡೆಯಿಂದ ರಾಗಿನ ಫ್ಲೋರ್ ಮಾಡುವಂಥದ್ದು ಒಂದು ಗ್ರಾಮ, ಪಕ್ಕದ ಗ್ರಾಮ, ಮತ್ತು ಅದರ ಇವರು ಮೇನ್ ಆಗಿರ್ತಾರೆ, ಇವರಿಂದ ಸಬ್ ಇದಾಗಿ ಇಲ್ಲಿಗೆ ಮೇನ್ ಹೆಡ್ ಇದಾಗಿ ಇದರಿಂದ ಬೇರೆ ಬೇರೆ ಗ್ರಾಮಗಳಿಗೆ ಹಳ್ಳಿಗಳಲ್ಲಿ ರಾಗಿ ಫ್ಲೋರ್ ಮಾಡೋದಾಗ್ಲಿ, ಮತ್ತೆ ಅದರ್ ಐಟಮ್ಸ್ ಈಗ ಮೊಳಕೆ ರಾಗಿಗಳು, ರಾಗಿ ಕಟ್ಟುವಂಥದ್ದು, ಆ ಥರದ ಒಂದೊಂದು ಯೂನಿಟ್ ಮಾಡೋ ಒಂದು ಐಡಿಯಾ ಇದೆ.
ಹ್ಞೂ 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 ಬ್ರಾಂಚ್ಗಳ ಹಾಗೆ. ಹ್ಞೂ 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 ಹಾಂ
ಮುಂದಕ್ಕೆ ಅದನ್ನ ಉಪಯೋಗಿಸ್ಕೊಂಡು ಮಾಡೋಣ ಅನ್ಕೊಂಡು ನಾವು ಯೋಚನೆ ಮಾಡ್ತಾ ಇದ್ದೀವಿ.
ಹಾಂ ಹಾಂ ಯಾಕೆಂದರೆ ಈಗ ಚಾನಲ್ ನೋಡೋವಂಥ ಅವ್ರುಗಳು.
ಬೇರೆಯವರು ಬೆಳೆಯೋ ಪ್ಲ್ಯಾನ್ ಇದೆ ಮೇಡಮ್, ಇದೆ.
ಹಾಂ
ಅಂದ್ರೆ ಈಗ ಇವ್ರದ್ದು ಈಗ ಆಲ್ರೆಡಿ ಕೊಡಕ್ ಆಗ್ತಾ ಇಲ್ಲ, ಆ ಲೆವೆಲ್ ಬೆಳೆದಿದ್ದಾರೆ. ಬಟ್ ಇನ್ನು ಇದರಲ್ಲೇ ಆಗದಂಥ ಪ್ರೊಡಕ್ಷನ್ ಜಾಸ್ತಿ ಆಗ್ತಾ ಇದೆ.
ಹಾಂ ಹಾಂ
ಈಗ ಇದ್ರ ಬದಲು ಇವ್ರಿಗೆ ಈಗ ಪ್ಯಾಕಿಂಗ್ ಇರುತ್ತೆ, ಈಗ ಪ್ಯಾಕಿಂಗ್ ಇವ್ರು ಮಾಡ್ಕೊಂಡ್ರೆ ಅಲ್ಲಿ ಅವರು ಬೇರೆ ರಾಗಿ ಐಟಮ್ಗಳ ಸಬ್ಬು ಅದಕ್ಕೆ ಬೇಕಾಗುವಂಥ ಐಟಮ್ಗಳನ್ನ ಮಾಡೋಕ್ಕೆ ಅದು ನಾವು ಪ್ಲ್ಯಾನ್ ಮಾಡ್ತಾ ಇದ್ವಿ.
ಹಾಂ ಹಾಂ ಹ್ಞೂ ಹಾಂ
ಇನ್ನು ಮುಂದಿನ ದಿನಗಳಲ್ಲಿ ಅದನ್ನ ಮಾಡುವಂಥ ಒಂದು ಐಡಿಯಾನು ಇದೆ.
ಹಾಂ ಇನ್ನೊಂದೇನು ಅಂದರೆ, ಇವಾಗ ಕೇಳ್ತಾರೆ, ಕಮೆಂಟ್ನಲ್ಲಿ ಹೇಳ್ತಾರೆ, ಅಲ್ಲೇನಾದರೂ ನಮಗೆ ಕೆಲಸ ಸಿಗ್ಬೋದಾ ಈ ಬ್ರ್ಯಾಂಚ್ನಲ್ಲಿ ಅಂತ.
ಹಾಂ ಮೇಡಮ್, ಇಲ್ಲ ಮೇಡಮ್, ಇದು ಏನಾಗಿದೆ ಅಂತ ಹೇಳಿದ್ರೆ ಈ 14 ಜನನೂ ಓನರ್ ಆಗಿರ್ತಾರೆ.
ಹಾಂ
ಇದ್ರ ಮಧ್ಯದಲ್ಲಿ ಇದು ಪಾರ್ಟ್ನರ್ಶಿಪ್ ಫಾರ್ಮ್ ಆಗಿರ್ತದೆ.
ಹಾಂ ಹಾಂ ಹಾಂ
ಇದ್ರ ಮಧ್ಯದಲ್ಲಿ ನಾವು ಇನ್ಯಾರನ್ನೂ ಅಲೌಡ್ ಮಾಡಿಲ್ಲ.
ಇನ್ನು ನೆಕ್ಸ್ಟ್ ಯಾವ್ದಾದ್ರು ಪ್ರಾಜೆಕ್ಟ್ ಬಂದಾಗ ನಾವು ಅವರಿಗೆ ವ್ಯವಸ್ಥೆ ಮಾಡ್ತೀವಿ.
ಅಂದರೆ ಒಂದು ಬ್ರಾಂಚ್ಗೆ 14 ಜನ ಮಾತ್ರ ಮಾಡ್ಕೊಂಡು ಹೋಗಬೇಕು ಅಂತ.
ಹೌದು ಮೇಡಮ್, 14 ಜನ ಮಾತ್ರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಹಾಂ
ಮತ್ತೆ ಅವರೇ ಕೆಲಸ ಮಾಡೋದ್ರಿಂದ ಇಲ್ಲಿ ಯಾವುದೇ ರೀತಿ ಸಮಸ್ಯೆ ಬಂದಿಲ್ಲ.
ಹಾಂ
ಮತ್ತೆ ಅವರೇ ಏನಾದರೂ ನಮ್ಗೇನು ಬೇಕು ಅಂತ ಹೇಳಿದ್ರೆ ನಾನು ಹೇಳಿದ್ನಲ್ಲ ಆ ಥರ ಮಾಡ್ಕೊಳ್ತೀವಿ.
ಹಾಂ ಹಾಂ
ಇಲ್ಲಾಂದ್ರೆ ಅವರ ಹಾಗೂ ತುಂಬಾ ಇದಿದ್ದಾಗ, ಅನಿವಾರ್ಯ ಇದ್ದಾಗ ನಾವು ಬೇರೆಯವರನ್ನು ಕರೆಸ್ಕೊಂಡು ಕೆಲಸ ಮಾಡಿಸ್ಕೊಳ್ಳೋ ಥರ, ಅವರಿಗೆ ದಿನ ವೇಜಸ್, ಡೈಲಿ ವೇಜಸ್, ಪಾರ್ಟ್ನರ್ಶಿಪ್ ಇರಲ್ಲ, ದಿನ ವೇಜಸ್ ಟೈಪ್ ಮಾಡೋ ಥರ ಪ್ಲಾನ್ ಮಾಡ್ಕೊಂಡಿದ್ದೀವಿ ಮುಂದಕ್ಕೆ.
ಹಾಂ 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 ಹಾಂ
ಅಂದ್ರೆ ಏನು 14 ಜನ ಬಿಟ್ಟು ಇನ್ನು ಬಾಕಿಯವ್ರು ಏನಾದ್ರು ಇನ್ನೂ ನಮಗೆ ಪ್ರೊಡಕ್ಷನ್ ಕೊಡ್ಲಿಕ್ಕೆ ಆಗ್ತಾ ಇಲ್ಲ, ಕೆಲಸ ಹೆವಿ ಇದೆ ಅಂತ ಟೈಮಲ್ಲಿ ಬೇರೆ ಅವರನ್ನು ಇದಕ್ಕೆ ಕೆಲಸಕ್ಕೆ ಅಂತ ತಗೊಂಡು ಆದ್ರೆ ಅವರಿಗೆ ಡೈಲಿ ವೇಜಸ್ ಲೆಕ್ಕದಲ್ಲಿ ಮಾತಾಡಿ ಕೊಡುವಂತ ಪ್ಲಾನ್ ಆಗಿರುತ್ತೆ.
ಹಾಂ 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 ಹಾಗೆ ಬರಬೇಕು ಅನ್ನೋರಿಗೆ ಹೇಗೆ ಬರಬೇಕು ಸರ್?
ಹಾ
ಯಾರನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅವರು?
ಮೇಡಮ್, ಬರಬೇಕು ಅಂದಾಗ ನಾವು ಇಲ್ಲಿ ಡೈರೆಕ್ಟ್ ನಮ್ಮ ಬಿಳಿಕೆರೆ ಇಲ್ಲಿಗೆ ಬಂದರೆ ಸಾಕು, ನಾನೇ ಇರ್ತೀನಿ ಇಲ್ಲಿ, ಯೋಗೀಶ್ ಅಂತೇಳಿ.
ಹಾಂ ಹಾಂ
ನಾನು ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕು ಮೇಡಮ್. ನಾನು ಅದು ಪ್ರೊಡಕ್ಷನ್ ಹೇಗೆ ಏನು ಅಂತ ಜನ ಬೇಕಿದ್ದಾಗ ನಾನು ನಮ್ಮ ಗ್ರಾಮ ಆಫೀಸಿಂದ ಮಾತಾಡಿ ಅವ್ರನ್ನ ಡೈಲಿ ವೇಜಸ್ಗೆ ಇದು ಮಾಡ್ಕೊಳ್ತೀನಿ ಮೇಡಮ್.
ಹಾಂ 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 ಸರಿ ಸರ್.
ಆ ಥರ ಈಗ
ಇವಾಗ ಬೇರೆ ಗ್ರಾಮದಲ್ಲಿ ಇವಾಗ ಅವರು ನಾವು ಇದೇ ರೀತಿ ಪ್ರಾರಂಭ ಮಾಡ್ತೀವಿ ಅಂತನ್ನೋ ಹೆಣ್ಮಕ್ಳಿಗೆ ನೀವೇನು ಹೇಳ್ತೀರಾ ಸರ್?
ಹಾಂ ಮಾಡಬೇಕು ಅದು
ಅವ್ರಿಗೆ ನಿಮ್ಮ ಹೆಲ್ಪ್ ಬೇಕು ಅಂತನ್ನೋದಾದರೆ?
ಖಂಡಿತವಾಗಿ ನಮ್ಮ ಅವ್ರಿಗೆ ಹೆಲ್ಪ್ ಬೇಕು ಅಂದರೆ ನಮಗೆ ಯಾವ್ದಾದ್ರು ಈಗ ನಮ್ಗೆ ಇದನ್ನ ಜರ್ಮನ್ ಬೇಸ್ ಕಂಪ್ನಿ ಉರ್ತ್ ಎಲೆಕ್ಟ್ರಿಕಲ್ ಅನ್ನೋರು CSR activities ಮುಖಾಂತರ ಅವರು ಫಂಡನ್ನು ಇದು ಮಾಡಿಕೊಟ್ಟಿದ್ದಾರೆ, ಫೈನಾನ್ಷಿಯಲ್ ಹೆಲ್ಪ್ ಮಾಡಿದ್ದಾರೆ. ಅದೇ ರೀತಿ ನಮ್ಗೆ ಯಾವ್ದಾದ್ರು ಒಂದು ಬೇರೆ ದೊಡ್ಡ ದೊಡ್ಡ ಕಂಪ್ನಿಗಳು, MNC ಕಂಪ್ನಿಗಳು ನಮಗೆ ಈ ಥರ ಮಾಡಬೇಕು ಅಂತೇಳಿ ಬಂದಾಗ ದೊಡ್ಡ ದೊಡ್ಡ MNC ಕಂಪ್ನಿಗಳು ನಾವು ಆ ಪ್ರಾಜೆಕ್ಟ್ಗಳು ಎಲ್ಲಿ ಸಿಗುತ್ತೆ, ಈಗ ಎಕ್ಸಾಂಪಲ್ ಒಂದ TVS ಇಲ್ಲ ಬೇರೆ ಯಾವ್ದಾದ್ರು ದೊಡ್ಡ ದೊಡ್ಡ ಇನ್ಫೋಸಿಸ್, ಈ ಥರ ಯಾವ್ದಾದ್ರು ದೊಡ್ಡ MNC ಕಂಪ್ನಿಗಳು ನಾವು ಇದಕ್ಕೆ ಈ ಥರ ಇದಕ್ಕೆ ಫಂಡನ್ನ ಇದು ಮಾಡ್ತೀವಿ ಅಂತ ಹೇಳಿದಾಗ ನಮ್ಮ ಗ್ರಾಮ ಸಂಸ್ಥೆಯವರು ಅದನ್ನು ನೋಡ್ತಾರೆ ಮತ್ತು ಎಲ್ಲಿ ಮಾಡ್ಬೋದು, ಯಾವ ಇದರಲ್ಲಿ ಇವರ ಉಪಯೋಗ ಇದೆ, ಈ ಫಂಡನ್ನು ಉಪಯೋಗಿಸ್ಕೋಬಹುದು, ಎಲ್ಲಿ ಮಹಿಳೆಯರಿಗೆ ಯೂಸ್ ಆಗುತ್ತೆ ಅನ್ನೋದ್ರ ಮೇಲೆ ನಮ್ಮ ಗ್ರಾಮ ಸಂಸ್ಥೆಯ ಬಸವರಾಜ್ ಸರ್ ಅಂತ ಹೇಳಿದ್ದಾರೆ ಡೈರೆಕ್ಟರ್, ಅವರು ಇದನ್ನ ಪ್ಲಾನ್ ಮಾಡ್ತಾರೆ.
ಹ್ಞೂ ಹ್ಞೂ
ಅವರು ಮತ್ತು ಜನಾರ್ದನ್ ಅನ್ನೋರು ಪ್ಲಾನ್ ಮಾಡಿ ಇದನ್ನ ಮಾಡ್ತಾರೆ ಮೇಡಮ್.
ಈ ನೋಡೋ ಹೆಣ್ಮಕ್ಳು ಏನಾದರೂ ನಿಮ್ಮನ್ನ ಒಂದು ಸಹಾಯ ಸಹಕಾರ ಕೇಳಬೇಕು ಅನ್ನೋದಾದರೆ ನಿಮ್ಮ ಫೋನ್ ನಂಬರ್ ಕೊಡ್ಬೋದಾ ಸರ್ ನಿಮ್ಮದು?
ಹಾ, ಖಂಡಿತ ಕೊಡ್ತೀವಿ ಮೇಡಮ್. ಆಲ್ರೆಡಿ ಕೊಡ್ತೀವಿ ಸರ್ ಮೇಡಮ್. ನಮ್ಮ ಆಪರೇಷನ್ ಮ್ಯಾನೇಜರ್ ಜನಾರ್ದನ್ ಅಂತಿದ್ದಾರೆ, ಅವ್ರ ನಂಬರ್ ಕೊಡ್ತೀನಿ ಮತ್ತು ನನ್ನ ನಂಬರು ಕೊಡ್ತೀನಿ.
ಸರಿ ಸರ್. ಹಾಂ ಸರಿ.
ಅವ್ರಿಗೆ ಏನೋ ಈಗ ಆಲ್ರೆಡಿ ಬೇರೆ ಬೇರೆ ಗ್ರಾಮಗಳು ಮತ್ತು ಬೇರೆ ಬೇರೆ ಡಿಸ್ಟಿಕ್ಗಳು ಮತ್ತು ಬೇರೆ ಬೇರೆ ತಾಲೂಕುಗಳಿಂದ ಈ ಯೂನಿಟ್ ಅನ್ನು ವಿಸಿಟ್ ಮಾಡಿ ರೈತ ಮಹಿಳೆಯರು, ಎಸ್ಪೆಷಲಿ ರೈತ ಮಹಿಳೆಯರು ಮತ್ತು ODP ಸಂಸ್ಥೆಯ ಇದ್ರವರು ಬಂದು NGO ಕಂಪನಿಗಳು ಈ ಯೂನಿಟ್ ಅನ್ನು ವಿಸಿಟ್ ಮಾಡಕ್ಕೆ ಇದು ಮಾಡ್ತಾ ಇದ್ದಾರೆ ಮೇಡಮ್.
ಹಾಂ ಹಾಂ ಹಾಂ
ಬಂದು ನೋಡ್ಕೊಂಡು ಹೋಗೋದು, ಯಾವ ರೀತಿ ಮಾಡಿದ್ದಾರೆ, ಹೇಗೆ ಮಾಡ್ಬೋದು, ಅವರು ಹೇಗೆ ನಡೆಸ್ಬೋದು ಅನ್ನೋದಂತನ್ನ ಬಂದು ಮತ್ತೆ ಇಲ್ಲಿಗೆ ಅದರ್ ಸ್ಟೇಟಿಂದಲೂ ಮಿನಿಸ್ಟರ್ಸ್, ಉತ್ತರ ಪ್ರದೇಶದ ಮಿನಿಸ್ಟರ್, ಕೃಷಿ ಮಿನಿಸ್ಟರ್ ಅಂದ್ರೆ ಅಗ್ರಿಕಲ್ಚರ್ ಮಿನಿಸ್ಟರ್ ಇಲ್ಲಿಗೆ ಬಂದು ಇಲ್ಲಿ ಹೇಗೆ ಮಾಡ್ತಾ ಇದ್ದಾರೆ ಇದನ್ನ ನೋಡಿಕೊಂಡು ಅಲ್ಲಿ IAS ಆಫೀಸರ್ಗಳನ್ನ ಇಲ್ಲಿ ಕಳಿಸಿ ಅವ್ರನ್ನ ತರಬೇತಿ ಹೇಗೆ ಮಾಡ್ತಾ ಇದ್ದಾರೆ ಅದನ್ನ ನಮ್ಮ ರಾಜ್ಯದಲ್ಲೂ ಮಾಡಬೇಕು ಅಂತೇಳಿ ನೋಡಿ ಮಾಡಿ ಹೋಗಿದ್ದಾರೆ.
ಹಾಂ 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 ಹ್ಞೂ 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 ತುಂಬ ತುಂಬ ಒಳ್ಳೆಯ ವಿಷಯ ಸರ್ ಇದು.
ಹೌದು ಮೇಡಮ್.
ಹಾಂ.
ಹಾಗಾಗಿ ಎಲ್ಲ ಎರಡು ಸ್ಟೇಟ್ ಅವಾರ್ಡ್ ಸಿಕ್ಕಿದೆ, ಮತ್ತೆ ಒಂದು ನ್ಯಾಷನಲ್ ಅವಾರ್ಡ್ ಸಿಕ್ಕಿದೆ.
ಹ್ಞೂ. ಹಾಂ.
ಆ ಲೆವೆಲ್ಗೆ ಬೆಳೀತಾ ಇದ್ದಾರೆ ಮೇಡಮ್. ಒಂದು ನಿಮಿಷ ಮೇಡಮ್, ಫೋನ್ ಬಂದಿದೆ.
ಹ್ಞೂ, ಕಂಗ್ರಾಟ್ಸ್ ಸರ್. ಓಕೆ, ತುಂಬ ತುಂಬ ಧನ್ಯವಾದಗಳು ಸರ್, ಇಷ್ಟು ಎಲ್ಲ ಮಾಹಿತಿಗಳನ್ನು ತಿಳಿಸ್ಕೊಟ್ರಿ.
Thank you, thank you madam. ಸರಿ ಸರಿ madam.
Thank you sir. Friends, video ನೋಡಿದ್ರಿ ಅಲ್ವಾ? ನಿಮ್ಗೇನನ್ನಿಸ್ತು? ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ತಾವು ಈ ರೀತಿ ಉದ್ಯಮ ಮಾಡಬೇಕು ಅಂತ ಅಂದ್ಕೊಂಡಿರೋರು ಈ ಗ್ರಾಮ ಸಂಸ್ಥೆಯನ್ನು ಸಂಪರ್ಕಿಸಿ. ಅದಕ್ಕೆ ಫೋನ್ ನಂಬರ್ಗಳೆಲ್ಲ ಇಲ್ಲಿ ಬರ್ತಾ ಇದೆ. ಡಿಸ್ಕ್ರಿಪ್ಷನ್ನಲ್ಲೂ ನಾನು ಫೋನ್ ನಂಬರ್ಗಳನ್ನು ಕೊಟ್ಟಿರ್ತೀನಿ. ಸಂಪರ್ಕಿಸಬೇಕು ಅಂತ ಅನ್ನೋರು ಅದನ್ನು ನೋಡಿಕೊಂಡು ನೀವು ಬೇಕಿದ್ದರೆ ಅವ್ರಿಗೆ ಫೋನ್ ಮಾಡಿ ನೀವು ವಿಷಯ ಅಥವಾ ಮಾಹಿತಿಗಳನ್ನು ತಿಳ್ಕೊಬೋದು. ಇದರಿಂದ ಒಂದು 4 ಜನಕ್ಕಾದರೂ ಸಹಾಯವಾಗೋದಾದರೆ ಈ ವಿಡಿಯೋ ಮಾಡಿದ್ದಕ್ಕೂ ಸಾರ್ಥಕ ಅಂತ ನಾನು ಅಂದ್ಕೋತೀನಿ. ಇನ್ನೇನು, ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.